ಸಕಲ ಜಗತ್ತಿಗೆ ಒಂದು ಒಳ್ಳೆ ಶುಭ ದಿನ. ಸಾಕ್ಷಾತ್ ದೈವಶಿಲ್ಪಿಗಳಾಗಿರ್ತಕ್ಕಂಥ ಮಹಾವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ಆ ದೈವಶಿಲ್ಪಿ ವಿಶ್ವಕರ್ಮನಿಗೆ ಈ ದಿನ ಶಿವಾರಪಟ್ಟಣದ ಖ್ಯಾತ ಶಿಲ್ಪಿಗಳು, ಪ್ರಶಸ್ತಿ ವಿಜೇತರು, ಸಂಸ್ಕೃತ ಪಂಡಿತರು, ವೇದ ಬ್ರಹ್ಮಶ್ರೀಗಳಾಗಿರ್ತಕ್ಕಂಥ ಪಂಚ ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಪ್ರತ್ಯಕ್ಷವಾಗಿ ಅವರೇ ಪೂಜೆ ಮಾಡಿದಂಥ ಒಂದು ವೈಭವ ಇತ್ತು. ಇದು ನಮ್ಮೆಲ್ಲರ ಕಣ್ಣುಗಳಿಗೆ ಒಂದು ವಿಶ್ವಕರ್ಮನ ಒಂದು ಪೂಜೆಯ ಒಂದು ಹಬ್ಬ. ಈ ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿ ಸಮುದಾಯ ವತಿಯಿಂದ ಜೊತೆಯಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಇಲಾಖೆಯಿಂದ ಆಯೋಜನೆ ಮಾಡ್ತಕ್ಕಂಥ ಈ ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಹಾಕಿರ್ತಕ್ಕಂಥ ಈಗ ತಾನೇ ಕಾರ್ಯಕ್ರಮ ಉದ್ಘಾಟಿಸಿ ಇಲ್ಲಿಂದ ಹೊರಟಂತ ಜಿಲ್ಲಾ ಪಂಚಾಯತ್ ಹಿರಿಯ ಅಧಿಕಾರಿಗಳು ಅಂತ ಶ್ರೀಕುಮಾರ್ ಸರ್, ಹಾಗೆ ಕೋಲಾರ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು, ಕೃಷಿ ಇಲಾಖೆಯ ಉಪನಿರ್ದೇಶಕರು, ಸಮುದಾಯದ ಹಿರಿಯರಾದ ಜಗನ್ನಾಥ್ ಅವರು, ಹಾಗೆ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಜನಾಂಗದ ಗಣ್ಯಮಾನ್ಯರು, ಇಲ್ಲಿರ್ತಕ್ಕಂಥ ವಿಶ್ವಕರ್ಮದ ಜನಾಂಗದ ನನ್ನ ಸೋದರ ಮಿತ್ರರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತಾ,
Nine seven three one nine zero
ಸಮಾಜ ಉದ್ಘಾಟನೆಗಳು ಒಂದು ದೀಪ ಬೆಳಗೋದು ಅಥವಾ ಒಂದು ಮಾಲಾರ್ಪಣೆ ಮಾಡೋದು ಅಥವಾ ಒಂದು ಚುರುಕಾದ ಒಂದು ಮಾತಿಂದ ಪ್ರಾರಂಭ ಆಗ್ತದೆ.
nine seven three one nine zero nine seven three one ಎರಡು ತ್ರೀ ಬಂದೈತೆ.
ಆದರೆ ಇಲ್ಲಿ ನಾವು
Nine zero six three six seven.
Sanskrit ಪಂಡಿತರನ್ನ ವೇದ ಘೋಷಗಳ ಮಧ್ಯೆ ನಾವು ದೊಡ್ಡ ದೇವಸ್ಥಾನಗಳಲ್ಲಿ ಪೂಜೆ ನೆರವೇರ್ತದಲ್ಲ, ಆ ರೀತಿಯಲ್ಲಿ ಅದ್ಭುತವಾದಂತಹ ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಿ ನಮ್ಮನ್ನ ಒಂದು ದೈವಿ ಸ್ವರೂಪ, ದೈವಿ ಲೋಕಕ್ಕೆ ಕರ್ಕೊಂಡು ಹೋದಂತಹ ಒಬ್ಬ ಅನೇಕ ರೀತಿ ದಿಗ್ಗಜರ ಮತ್ತು ಒಂದು ಹಿರಿಯರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಬೇಕು ಮತ್ತು ಅವರು ಗೌರವಿಸಬೇಕು. ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಅಭಿನಂದನೆಗಳು. ಹಾಗೆ ಸಮುದಾಯ ಚಿಕ್ಕದಾಗಿರ್ಬೋದು, ಸಂಖ್ಯೆ ಚಿಕ್ಕದಾಗಿರ್ಬೋದು, ಆದರೆ ನಿಮ್ಮಲ್ಲಿನ ಪ್ರತಿಭೆ, ಜ್ಞಾನ, ಸಾಹಿತ್ಯ ಮತ್ತೆ ಇಡೀ ರಾಜ್ಯ ಅಲ್ಲ, ಇಡೀ ವಿಶ್ವಕ್ಕೆ ಅತ್ಯುತ್ತಮವಾದ ಕಲಾ ಪ್ರತಿಭೆಗಳನ್ನ, ಶಿಲಾಕೃತಿಗಳನ್ನ ನಮಗೆ ನೀಡಿ ಒಂದು ಭಕ್ತಿಪೂರ್ವಕ ಒಂದು ದೈವಿ ಸಂಬಂಧಗಳನ್ನ ನಮ್ಮಗಳ ಮಧ್ಯೆ ಏರ್ಪಟ್ಟಿರ್ತದೆ. ಯಾಕಂದ್ರೆ ಬೆಳಿಗ್ಗೆ ಇದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ತೀವಿ, ಸಮಯ ಸಿಕ್ಕರೆ ದೇವಸ್ಥಾನಕ್ಕೆ ಹೋಗಿ ಒಂದು ವಿಗ್ರಹ ಮೂರ್ತಿಗಳಿಗೆ ನಮಸ್ಕಾರ ಮಾಡ್ತೀವಿ. ಹಬ್ಬ ಹರಿದಿನಗಳಲ್ಲಿ ನಿರಂತರವಾಗಿ ಇದ್ದಿದೆ. ಇದೆಲ್ಲದಕ್ಕೂ ಕಾರಣ ಶಿಲ್ಪಕಲೆ ಮತ್ತೆ ಆ ಕಲೆ ತೋರಿಸ್ಕೊತಿರ್ತಕ್ಕಂಥ ನಿಮ್ಮೆಲ್ಲ ಒಂದು ಸಮುದಾಯಗಳ ಒಂದು ಕೈವಾಡ, ಹಾಗೆ ನಿಮ್ಮಗಳ ಶ್ರಮ ಅವತ್ತು ಇವತ್ತ ನಮ್ಮನ್ನ ಈ ಒಂದು ದೈವಿ ಕೃಪೆಗೆ ತೊಡಸ್ಕೊಂಡು
ಅದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಸ್ಕ್ರೀನ್ ಶಾಟ್ ನನ್ನ ಸ್ಕ್ರೀನ್ ಶಾಟ್. ನನ್ನ ಅಕೌಂಟಲ್ಲಿ ದುಡ್ಡೇ ಇಲ್ಲ. ಗೊತ್ತಾಯ್ತಲ್ಲ ಮೂವತ್ತು ನನಗೇನು ಹಾಕಿದ್ರು ಮೂವತ್ತು ಸಾವಿರ ಖರ್ಚು.
ಸಮುದಾಯಗಳಲ್ಲಿ
ನಂಬರ್ ಹೇಳ್ತೀನಿ, ಹಾಕ್ತೀನಿ WhatsApp.
ಅತ್ಯಂತ ಕ್ರಿಯಾಶೀಲರಿದ್ದೀರಿ, ತಾವೆಲ್ಲರೂ ಕೂಡ ಪ್ರಬುದ್ಧರಿದ್ದೀರಿ.
Double nine zero two zero two double nine seven nine.
ಸಾಂಸ್ಕೃತಿಕ ನೆಲೆಗಟ್ಟಲ್ಲಿ ಸಾಹಿತ್ಯ ಹಾಗೆ ಸಂಸ್ಕೃತದ ಒಂದು ನೆಲೆಗಟ್ಟಲ್ಲಿ ನೀವುಗಳು ಏನು ತೋರಿಸ್ಕೊಂಡಿದ್ದೀರಿ, ಇದು ಈ ಒಂದು ಜನಾಂಗಕ್ಕೆ ಮತ್ತು ಈ ಒಂದು
ಅದರಲ್ಲಿ ಫ್ರೆಂಡ್ಸ್ ಆಗಿರ್ತೀವಿ, ಒಂದು ವಾಟ್ಸಪ್ ಬರುತ್ತೆ.
ದಿನೇಶ್ ಅಂತ
ಹಿರಿಯರಿಗೆ ಸೀಮಿತ ಆಗದೆ ಮುಂದುವರೆದು
ಯಾರು ಸರ್?
ಅಲ್ಲಲ್ಲ,
ಯುವಮಿತ್ರರಿಗೆ ಯುವಕರಿಗೆ ಈ ಕಲೆನ
ಸಚಿನ್. ಹಾಂ, ಇದು
ಸಚಿನ್ ಅಂತ
ತಾವು ವರ್ಗಾಯಿಸಬೇಕು.
ಸಚಿನ್ ಹಾಕಿರ್ತೀನಿ.
ದಿನೇಶ್
ಅದ್ರ ಮೂಲಕ ಮುಂದಿನ ಪೀಳಿಗೆ ಈ ಒಂದು ಏನು ಆ ಒಂದು ನಿಮ್ಮ ಕಲೆ ಇದೆ, ಅದು ಯಾವತ್ತಿಗೂ ನಿರಂತರವಾಗಿ ಶಾಶ್ವತವಾಗಿ
ಅದೇ.
ಹೌದಾ?
ಸಿಗಬೇಕು.
ಹ್ಞೂ
ಜೊತೆಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ಇಲಾಖೆಗಳಲ್ಲೂ ಕೂಡ ನಿಮ್ಮ ಅಂತ ಮತ್ತು ನಿಮ್ಮ ಮಕ್ಕಳು ಮತ್ತು ನಿಮ್ಮ ಪೀಳಿಗೆ ಜೋಡಿಸ್ಕೊಂಡು ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೂ
ಮುನ್ಸಿಪಲ್ ಲೊಕೇಶನ್ ಹಾಕ್ತೀರಿ ಕರೆಕ್ಟ್ ಇವಾಗ. ಹಾಕ್ಬಿಡೋಣ.
ಇಲ್ಲ, ಕಟ್ ಮಾಡಿ ಇಲ್ಲ ಹಂಗೆ ಇರಲಿ.
ಕೂಡ ಪ್ರೇರಣೆ ಆಗಬೇಕು ನಿಮ್ಮ ಒಂದು ಜನಾಂಗದ ಒಂದು ಹಿರಿಯರ ಆಶೀರ್ವಾದ ಅಂತ ಕೂಡ ಹೇಳಿ ಬಯಸ್ತಾರೆ.
ಇಲ್ಲ ಇಲ್ಲಾಂದರೆ ನನ್ನ ಕಂಪನಿ ಬರೋಲ್ಲ, ಸೆಕೆಂಡ್
ಹೌದಾ?
ಹಾಗಾಗಿ ನಮ್ಮ ಜಗನ್ನಾಥ ಒಂದು ಮಾತಾಡ್ತಾ ಇದ್ದಾರೆ, ಆಗಲೇ ಪದೇ ಪದೇ ಹೇಳ್ತಿದ್ರು,
ಇದ್ರಲ್ಲಿ ಏನು ಹಾಕೋದು ಅಂತ ಯೋಚನೆ
ನಗರಸಭೆ ಅಂತ.
ಅದಕ್ಕೆ
ನಮಗೆ ಆ ಕಾಳಿಕಾಂಬ ದೇವಿಗೆ ಪರಿಶುದ್ಧವಾದಂಥ ಒಂದು ನೀರಿನ ಅವಶ್ಯಕತೆ ಇದೆ.
ಸೇವ್ ಫೋಟೋ
ಟ್ಯಾಂಕಲ್ಲಿ ಬಳಸ್ಕೊಳ್ಳೋದೊಂದು ಕಷ್ಟದ ಕೆಲಸ ಅಲ್ಲ, ಅದು ಅಷ್ಟು ಪವಿತ್ರ ಅನಿಸೋದಿಲ್ಲ ಅಂತ.
ಆಮೇಲೆ ಎಡಿಟಿಂಗ್ ಮಾಡ್ಕೊಂಡು ಸೇವ್ ಮಾಡು.
ಹಾಗಾಗಿ ಅವರು ನಮ್ಮಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಯಾವುದೇ ನಿವೇಶನ ಕೇಳ್ತಿಲ್ಲ, ಬಿಲ್ಡಿಂಗ್ ಕೇಳ್ತಿಲ್ಲ, ಕೇಳ್ತಾ ಇರೋದು ಬೋರ್ವೆಲ್ ಒಂದೇ.
ಸೇವ್ ಆಯ್ತಾ? ಹ್ಞೂ.
ನಾಳೆ ಬೆಳಿಗ್ಗೆ ನಿಮಗೆ ರಿಗ್ಗು ನೀವು ತೋಡಿ ತೋರಿಸಿದ ಜಾಗದಲ್ಲಿ ರಿಗ್ ಬರ್ತದೆ, ಬೋರ್ವೆಲ್ ಬರ್ತದೆ. ತಾವು ದಯವಿಟ್ಟು ಆ ಬೋರ್ವೆಲ್ನ ನೀವು ಬಳಸ್ಕೊಂಡು ಆ ನೀರನ್ನ ಹಚ್ಕೊಂತ ಮಾಡಿ ದೇವಿ ಕೃಪೆಯಿಂದ. ಹಾಗಾಗಿ ಈ ಸಮಯದಲ್ಲಿ ನಮ್ಗೆ ಹೇಳಿ ಬಯಸ್ತೇನೆ, ನಾಳೆ ಬರ್ತಕ್ಕಂಥ ಆ ಒಂದು ಬೋರ್ವೆಲ್ ನೀವು ಬಳಸ್ಕೊಂಡು ನಿಮ್ಗೆ ಯಾವ ರೀತಿಯ ಒಂದು ಅವಶ್ಯಕತೆ, ನೀರಿನ ಅವಶ್ಯಕತೆ ಪೂರೈಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ ಮೊದಲು.
ಸೂಪರ್. ಅದಕ್ಕೆ ನೀವು ಶ್ರೀನಾಥ ನಾನು
ಹಾಗಾಗಿ ನಿಮ್ಮ ಒಂದು ಕಲೆ ಸಾಹಿತ್ಯನ ಮನಗಂಡು ನಮ್ಮ ಪಕ್ಷದ ನಾಯಕರು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮಾಲೂರಿಗೆ ಭೇಟಿ ನೀಡಿ ಅಲ್ಲಿ ರಾತ್ರಿ ವಾಸ್ತವ್ಯ ಕೂಡ ಶಿವಾರಪಟ್ಟಣದ ಪಕ್ಕದಲ್ಲಿ.
ಏನು ಮಾಡ್ತಾರೆ ಪಾಪ ಹಣೆ ಬರ ಎಲ್ಲ ಗೊತ್ತೇ ಇರ್ತದೆ.
ಆ ಸಮಯದಲ್ಲಿ ಈ ಕಲೆ ಸಾಹಿತ್ಯ ಮತ್ತೆ ನಿಮ್ಮಗಳ ಒಂದು ಪರಿಶ್ರಮ ಮತ್ತೆ ಒಂದು ಆ ಒಂದು ಒಂದು ಜನಾಂಗದ ಒಂದು ನೋವು ನೋವುಗಳ ಬಗ್ಗೆ ತುಂಬಾ ತೀವ್ರವಾಗಿ ಕನಿಷ್ಠ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನಾನು ಮಾತನಾಡಿದೆ. ಆ ಸಮಯದಲ್ಲಿ ಅವರು ಒಂದು ಮಾತು ಮಾಡಿದ್ರು, ನಮಗೆ ಅವಕಾಶ ಸಿಕ್ಕಂದ್ರೆ ಸರ್ಕಾರ ನಡೆಸುವಂತ ಒಂದು ಅವಕಾಶ ಬಂದ್ರೆ ಈ ಸಮುದಾಯಕ್ಕೆ ಆರ್ಥಿಕ.